Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೈದನೇ ಜಯಂತಿ ಉತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಸಮಸ್ತ ನಾಡಿನ ಜನತೆಗೂ ಮತ್ತು ನನ್ನೆಲ್ಲ ಕುಲ ಬಾಂಧವರಿಗೂ, ಬಂಧು ಬಳಗದವರಿಗೂ ಹಾಗೂ ನನ್ನ ಆತ್ಮೀಯ ಸ್ನೇಹಿತರಿಗೂ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೈದನೇ ಜಯಂತಿ ಉತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಯಾದರಾವ್ ಕನಸಿ, ಮಾಲೀಕರು, ಕನಸಿ ಆಸ್ಪತ್ರೆ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು, ಬಾಲ್ಕಿ. ಸಮಸ್ತ ನಾಡಿನ ಜನತೆಗೂ ಮತ್ತು ನನ್ನೆಲ್ಲ ಕುಲ ಬಾಂಧವರಿಗೂ, ಬಂಧು ಬಳಗದವರಿಗೂ ಹಾಗೂ ನನ್ನ ಆತ್ಮೀಯ ಸ್ನೇಹಿತರಿಗೂ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೈದನೇ ಜಯಂತಿ ಉತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಡಾಕ್ಟರ್ ವಸಂತ್ ಪವಾರ್, ಆದಿತ್ಯ ಮಕ್ಕಳ ಆಸ್ಪತ್ರೆ, ಬಾಲ್ಕಿ. ಸಮಸ್ತ ನಾಡಿನ ಜನತೆಗೂ ಮತ್ತು ನನ್ನೆಲ್ಲ ಕುಲ ಬಾಂಧವರಿಗೂ, ಬಂಧು ಬಳಗದವರಿಗೂ ಹಾಗೂ ನನ್ನ ಆತ್ಮೀಯ ಸ್ನೇಹಿತರಿಗೂ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೈದನೇ ಜಯಂತಿ ಉತ್ಸವದ ಹಾರ್ದಿಕ ಶುಭಾಶಯಗಳು.
ಶುಭ ಕೋರುವವರು ಶ್ರೀ ಮನ್ಮಥ ಸ್ವಾಮಿ ಹಾವಗಿ ಸ್ವಾಮಿ ಮಠ, ಕಾಕನಾಳ, ಪ್ರಜಾಮತ ನ್ಯೂಸ್ ಗ್ರೂಪ್.
ಸಮಸ್ತ ನಾಡಿನ ಜನತೆಗೂ ಮತ್ತು ನನ್ನೆಲ್ಲ ಕುಲ ಬಾಂಧವರಿಗೂ, ಬಂಧು ಬಳಗದವರಿಗೂ ಹಾಗೂ ನನ್ನ ಆತ್ಮೀಯ ಸ್ನೇಹಿತರಿಗೂ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೈದನೇ ಜಯಂತಿ ಉತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಡಾಕ್ಟರ್ ಪ್ರಭುಲಿಂಗ ಸ್ವಾಮಿ ಆಸ್ಪತ್ರೆ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರು, ಬಾಲ್ಕಿ. ಸಮಸ್ತ ನಾಡಿನ ಜನತೆಗೂ ಮತ್ತು ನನ್ನೆಲ್ಲ ಕುಲ ಬಾಂಧವರಿಗೂ, ಬಂಧು ಬಳಗದವರಿಗೂ ಹಾಗೂ ನನ್ನ ಆತ್ಮೀಯ ಸ್ನೇಹಿತರಿಗೂ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೈದನೇ ಜಯಂತಿ ಉತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಜನಾರ್ದನ ಬಿರಾದಾರ ತ್ಯಾಮಗಾಳ್ಕರ್, ಮರಾಠ ಸಮಾಜದ ನಾಯಕರು, ಭಾಲ್ಕಿ. ಸಮಸ್ತ ನಾಡಿನ ಜನತೆಗೂ ಮತ್ತು ನನ್ನೆಲ್ಲ ಕುಲ ಬಾಂಧವರಿಗೂ, ಬಂಧು ಬಳಗದವರಿಗೂ ಹಾಗೂ ನನ್ನ ಆತ್ಮೀಯ ಸ್ನೇಹಿತರಿಗೂ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೈದನೇ ಜಯಂತಿ ಉತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ವಿಲಾಸ್ ಮೋರೆ, ಕೆಎಸ್ಆರ್ಟಿಸಿ ಮಾಜಿ ನಿರ್ದೇಶಕರು, ಬೆಂಗಳೂರು.
ಸಮಸ್ತ ನಾಡಿನ ಜನತೆಗೂ ಮತ್ತು ನನ್ನೆಲ್ಲ ಕುಲ ಬಾಂಧವರಿಗೂ, ಬಂಧು ಬಳಗದವರಿಗೂ ಹಾಗೂ ನನ್ನ ಆತ್ಮೀಯ ಸ್ನೇಹಿತರಿಗೂ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೈದನೇ ಜಯಂತಿ ಉತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ನರಸಿಂಗ ಹುಣಜಿ, ಚಲನಚಿತ್ರದ ನಿರ್ದೇಶಕರು. ಸಮಸ್ತ ನಾಡಿನ ಜನತೆಗೂ ಮತ್ತು ನನ್ನೆಲ್ಲ ಕುಲ ಬಾಂಧವರಿಗೂ, ಬಂಧು ಬಳಗದವರಿಗೂ ಹಾಗೂ ನನ್ನ ಆತ್ಮೀಯ ಸ್ನೇಹಿತರಿಗೂ ಶ್ರೀ ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತೈದನೇ ಜಯಂತಿ ಉತ್ಸವದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶಿವು ಶ್ರೀ ವಿನಯ್ ಅಹಮದಾಬಾದೆ.